ಕನ್ನಡವೆಂದರೆ ಬರಿ ನುಡಿಯಲ್ಲ ಕನ್ನಡವೆಂದರೆ ಬರಿ ನುಡಿಯಲ್ಲ ಹಿರಿದಿದೆ ಅದರ ಅರ್ಥ ಜಲವೆಂದರೆ ಕೇವಲ ನೀರಲ್ಲ ಜಲವೆಂದರೆ ಕೇವಲ ನೀರಲ್ಲ ಅದು ಪಾವನ ತೀರ್ಥ ಅದು ಪಾವನ ತೀರ್ಥ ಕನ್ನಡವೆಂದರೆ ಬರೀ ನಾಡಲ್ಲ ಭೂಪಟ ಗೆರೆ ಚುಕ್ಕೆ ಮರವೆಂದರೆ ಬರಿ ಕಟ್ಟಿಗೆ ಮರವೆಂದರೆ ಬರಿ ಕಟ್ಟಿಗೆ ಶ್ರೀಗಂಧದ ಚಕ್ಕೆ ಶ್ರೀಗಂಧದ ಚಕ್ಕೆ ಕನ್ನಡ ಬರೀ ಕರ್ನಾಟಕವಲ್ಲ ಅಸೀಮ ಅದು ಅಧಿಗಂತ ಅಸೀಮ ಅದು ಅಧಿಗಂತ ದೇವರು ಕೇವಲ ವಿಗ್ರಹವಲ್ಲ ದೇವರು ಕೇವಲ ವಿಗ್ರಹವಲ್ಲ ಅಂತರ್ಭಾವ ಅನಂತ ಅಂತರ್ಭಾವ ಅನಂತ ಕನ್ನಡವೆಂದರೆ ಜನ ಅಲ್ಲ ನವಂಬರ್ ತಿಂಗಳ ಈ ವಸೂಲಿ ಆಟ ಅಲ್ಲ ಕನ್ನಡವೆಂದರೆ ಅಲ್ಲ ಜೀವನ ಶೈಲಿ ವಿಧಾನ ವಾಯುವೆಂದರೆ ಬರೀ ಹವೆಯೇ ಅಲ್ಲ ವಾಯುವೆಂದರೆ ಬರೀ ಹವೆಯೇ ಅಲ್ಲ ಉಸಿರದು ಪಂಚಪ್ರಾಣ ಕುಸಿಯೋದು ಪಂಚಪ್ರಾಗ ಕನ್ನಡವಲ್ಲ ತಿಂಗಳು ನಡೆಸುವ ಗುಲ್ಲಿನ ತಾಮನ ಬಿಲ್ಲು ರವಿ ಶಶಿ ತಾರೆಯ ನಿತ್ಯೋತ್ಸವದು ರವಿ ಶಶಿ ತಾರೆಯ ನಿತ್ಯೋತ್ಸವದು ಸರಸ್ವತಿ ವೀಣೆಯ ಸಲ್ಲು ಸರಸ್ವತಿ ವೀಣೆಯ ಸೊಲ್ಲು ಕನ್ನಡವೆಂದರೆ ಬರೀ ನುಡಿಯಲ್ಲ ಇದರ ಅರ್ಥ ಜಲವೆಂದರೆ ಕೇವಲ ನೀರಲ್ಲ ಅದು ಪಾವನ ತೀರ್ಥ ಅದು ಪಾವನ ಅರ್ಥ